ಈ ನಮ್ಮವರಿಗೆ ಶ್ರೀಕೃಷ್ಣ ದೇವರಾಯರು ಯಾವಾಗ ಮಾತ್ರ ನೆನಪಾಗ್ತಾರೆ ಅಂತ ಗೊತ್ತಿದೆಯಾ ನಿಮಗೆ? ನಮ್ಮ ಕನ್ನಡಿಗರಿಗೆ ಶ್ರೀಕೃಷ್ಣ ದೇವರಾಯರು ನೆನಪಾಗುವಂತಹದ್ದು ಶಿವಾಜಿ ಮಹಾರಾಜರ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡುವಂತಹ ಸಮಯ ಬಂದಾಗ ಮಾತ್ರ ನೆನಪಾಗ್ತಾರೆ, ಬೇರೆ ಸಮಯದಲ್ಲಿ ನೆನಪಾಗೋದೇ ಇಲ್ಲ. ಸುಮ್ಮನೆ ಹಾಗೆ ನಿಮ್ಮನ್ನ ನೀವು ಒಂದು ಪ್ರಶ್ನೆಯನ್ನ ಮಾಡಿಕೊಳ್ಳಿ. ಕರ್ನಾಟಕದಲ್ಲಿ ಏತಕ್ಕಾಗಿ ಶ್ರೀಕೃಷ್ಣ ದೇವರಾಯರ ಜಯಂತಿಯನ್ನು ಅದ್ದೂರಿಯಾಗಿ ಅದ್ದೂರಿಯಾಗಿ ಆಚರಣೆಯನ್ನು ಮಾಡೋದಿಲ್ಲ? ಕರ್ನಾಟಕದಲ್ಲಿ ಏತಕ್ಕಾಗಿ ಶ್ರೀಕೃಷ್ಣ ದೇವರಾಯರ ದೊಡ್ಡ ದೊಡ್ಡದಾದಂತಹ ಸ್ಟ್ಯಾಚ್ಯೂಗಳನ್ನು ನಿರ್ಮಿಸಿಲ್ಲ? ಒಮ್ಮೆ ಪ್ರಶ್ನೆಯನ್ನ ಮಾಡಿಕೊಳ್ಳಿ. ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ಶ್ರೀಕೃಷ್ಣ ದೇವರಾಯರು ಪಾಳೆಗಾರರಾಗಿರ್ಲಿಲ್ಲ, ರಾಜರಾಗಿರ್ಲಿಲ್ಲ, ಮಹಾರಾಜರಾಗಿರ್ಲಿಲ್ಲ. ಶ್ರೀಕೃಷ್ಣ ದೇವರಾಯರು ಚಕ್ರವರ್ತಿಗಳಾಗಿದ್ದಂಥವರು, ಕರ್ನಾಟಕ ಆಂಧ್ರಾಧಿಪತಿಗಳಾಗಿದ್ದಂಥವರು. ಈಗಿರುವಾಗ ಆಂಧ್ರ ಪ್ರದೇಶದಲ್ಲಿರುವಂತಹ ಜನತೆ ಶ್ರೀಕೃಷ್ಣ ದೇವರಾಯರನ್ನ ತಲೆ ಮೇಲೆ ಹೊತ್ತು ಮೆರಿತಾ ಇದ್ರೆ, ಈ ನಮ್ಮ ರಾಜ್ಯದಲ್ಲಿರುವಂತಹ ಜನರು ಅವರ ಜಯಂತಿ ಯಾವತ್ತು ಅಂತಾನೆ ತಿಳ್ಕೊಂಡಿಲ್ಲ. ಇನ್ನು ನಮ್ಮ ರಾಜ್ಯ ಸರ್ಕಾರಗಳು, ನಮ್ಮ ಆಡಳಿತ ನಡೆಸುತ್ತಿರುವಂತಹ ರಾಜಕಾರಣಿಗಳು ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಿ ಅದ್ಯಾರೋ ದಾಳಿಕೋರನ ವಂಶಸ್ಥರ ಜಯಂತಿಗಳನ್ನ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ. ಏತಕ್ಕಾಗಿ ನಮ್ಮವರ ಜಯಂತಿಯನ್ನು ಆಚರಣೆಯನ್ನ ಮಾಡೋದಿಲ್ಲ? ಇದನ್ನ ನಮ್ಮವರು ಪ್ರಶ್ನೆಯನ್ನು ಸಹ ಮಾಡೋದಿಲ್ಲ. ಏತಕ್ಕಾಗಿ ಹೇಳಿ? ನಾವೆಲ್ಲ ಜಾತ್ಯತೀತರು. ಶಿವಾಜಿ ಮಹಾರಾಜರಾಗಿರ್ಬೋದು, ಕೃಷ್ಣದೇವರಾಯರಾಗಿರ್ಬೋದು, ಹಿಂದೂ ರಾಜರಾಗಿದ್ರು. ಹಾಗಾಗೇನೆ ಬೆಲೆ ಇಲ್ಲ. ಏನು ಮಾಡೋದಕ್ಕಾಗೋದಿಲ್ಲ, ನಮ್ಮವರೇ ಸರಿ ಇಲ್ಲ.